ಇವರೇ ಕಣೆ ಆಪತ್ ಬಾಂಧವಂತರ ನನ್ನ ಪ್ರಾಣ ಕಾಪಾಡಿದ್ದು, C I D Eesha ಅಂತ.
ನಮಸ್ಕಾರ.
ನಮ್ ಕಾಲೇಜ್ ಕ್ಯಾಂಟೀನಲ್ಲೆಲ್ಲ ಈಶಾ ಈಶಾ ಅಂತ ನಿಮ್ ಬಗ್ಗೆ ಮಾತಾಡ್ತಾನೆ ಇರ್ತಾರೆ.
ಕ್ಯಾಂಟೀನಲ್ಲಿ ಯಾರು ಈಶಾ ಈಶಾ ಅಂತನಲ್ಲಮ್ಮ, ಕಷಾಯ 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 ಅಂತಿರ್ತಾರೆ.
ನಮ್ಮ ಅಕ್ಕ ಇವನ್ ಹೆಂಗ್ ಕ್ಯಾಚ್ ಬಿದ್ಲು?
ಇವ್ರ್ಯಾರು?
ಸರ್, ಇವರು ಪಿ ಓ ಅಲ್ಲ, ನಮ್ಮ ಪಿತಾಮಹ. ಇವರು ನಮ್ಮ ಪಿತಾಮಹ ಅವ್ರ ಫ್ರೆಂಡು.
ಹೌದು, ನೀವೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಯಾಕೆ ಸಹಾಯ ಮಾಡಬಾರ್ದು?
ಸರ್, ನಮಗೂ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಸರಿ ಬರಲ್ಲ. ಬೇಕಾದ್ರೆ ಹೇಳಿ, ನಿಮಗೋಸ್ಕರ ನಾವೆಲ್ಲ ಸೇರಿ ಅಪರಾಧಿಗಳನ್ನ ಹಿಡ್ಕೊಡ್ತೀವಿ. ಸರ್, ನಿಮ್ಮಿಂದ ನಮಗೊಂದು ಸಹಾಯ ಆಗಬೇಕಾಗಿದೆ. ನಾವು ನಿಮ್ ಪ್ರಾಣ ಉಳಿಸಿದ ಮೇಲೆ ನಮ್ಗೇನೋ ಅಪಾಯ ಇದೆ ಅಂತ ಅನಿಸ್ತಾ ಇದೆ. ಅದರಿಂದ ನಮಗೊಂದು ರಿವಾಲ್ವರ್ ಬೇಕು sir.
Hmm mister D I G, ಕಾನೂನು ಪ್ರಕಾರ ತಪ್ಪಿಲ್ಲ ಅಂದ್ರೆ ಕೊಡ್ಬೋದಲ್ವೇನ್ರಿ?
ಸರ್, ಹಾಗೆಲ್ಲ ಎಲ್ರಿಗೂ ವೆಪನ್ಸ್ ಕೊಡಬಾರ್ದು ಸರ್. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ?
ಸರ್, ನಾವು ಎಷ್ಟು ಜನರು ಪ್ರಾಣನ ಕಾಪಾಡಿದೀವಿ, ನಮ್ ಪ್ರಾಣ ಕಾಪಾಡೋರು ಯಾರು ಸರ್? ನೋಡಿ, ನಮ್ ಪ್ರಾಣ ಕಾಪಾಡ್ಕೋಬೇಕು ಅಂದ್ರೆ ನೀವು ನನಗೆ ಒಂದು ರಿವಾಲ್ವರ್ ಕೊಡಿಸ್ಲೇಬೇಕು ಸರ್. ಹೇಳಿ ಸರ್.
ಹೇಳಿದ ತಕ್ಷಣ ಕೊಡಕ್ಕೆ ಅದೇನ್ lollipop?
Okay okay mister D I G, ಅವರಿಗೆ ಗನ್ ಲೈಸೆನ್ಸ್ ಕೊಡಿ.
ನಿನಗೆ ಗನ್ ಕೊಡ್ತೀವಿ, ಅದನ್ನ ಯಾವತ್ತೂ ಯಾರ ಮೇಲೂ ಉಪಯೋಗಿಸಬಾರ್ದು.
ಮತ್ತಿನ್ಯಾಕೆ ಸರ್ ಗನ್ನು? ಅದ್ರ ಬದಲಿಗೆ ದೀಪಾವಳಿ ಪಿಸ್ತೂಲ್ ಇಟ್ಕೊಬಿಟ್ರೆ?
ಕಾನೂನನ್ನ ಕೈ ತಗೊಳ್ಳೋ ಜವಾಬ್ದಾರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾತ್ರ ಇರೋದು. ನಿನ್ನ ಆತ್ಮರಕ್ಷಣೆ ಮಾತ್ರ ನೀನು ಗನ್ ಉಪಯೋಗಿಸ್ಬೇಕು. ಅದನ್ನ ಶೂಟ್ ಮಾಡ್ಬೇಕಾದ್ರೆ ಮಂಡಿ ಕೆಳಗಡೆ ಶೂಟ್ ಮಾಡ್ಬೇಕು.
ಹಲೋ, ಮಂಡಿ ಬಿಟ್ಟು ಗುಂಡಿಗೆ ಶೂಟ್ ಮಾಡ್ರೆ ನಿನ್ನ ಗುಂಡಿಲಾಕ್ ಮುಚ್ಚಿಬಿಡ್ತೀವಿ.
ಯಾ,
ಅಯ್ಯೋ, ಪೊಲೀಸರು ಕಳ್ಳರಿಗೆ ಗನ್ ತೋರ್ಸಿದ್ರೆ ಅಂಜು ಜಾರ್ಜ್ ತರ ಜಂಪ್ ಹೊಡ್ಕೊಂಡು ಓಡೋಗ್ಬಿಡ್ತಾರೆ. ಶೂಟ್ ಮಾಡ್ಲಿ ಅಂತ ಕಾಲ್ ತೋರ್ಸ್ಕೊಂಡು ನಿಂತಿರ್ತಾರ? ಸಾರಿ.
ಆ ಸೂಪರ್ ಗುರಿ. ಮುಚ್ಚಯ್ಯ, ಇದೇನ್ ಮಹಾ ಗುರಿನ…ನಾನು ಇವನ ವಯಸ್ಸಲ್ಲಿ ಎರಡು ಮರಿ ಹಾಕಿದ್ದೆ, ಇವನಿನ್ನ ಗುರಿ ಇಡೋದ್ರಲ್ಲೇ ಇದ್ದಾನೆ.
ಅಪ್ಪ, ಅಮ್ಮನ್ ಗೊತ್ತಿಲ್ದಂಗ
ಏ, ನಾನ್ ಹೇಳಿದ್ದು ನಿನ್ನ ನಿಮ್ಮ ಅಕ್ಕನ ಕಣಯ್ಯ.
ಹಂಗ.
ಅಂಕಲ್, ಇವನ್ಗೂ ಒಂದ್ ಒಳ್ಳೆ ಕುರಿ ಸಿಕ್ಕಿದ್ರೆ ಮರಿ ಇಡಿಸ್ತಾನೆ ಅಲ್ವಾ ಶಂಕರ್?
ನಾನು ಒಂದ್ ಕುರಿ ನೋಡಿದ್ದೀನಿ, ಗುರಿನ ಇಟ್ಟಿದ್ದೀನಿ, ಅದಕ್ಕಿಷ್ಟ ಆಗೋದು ಗ್ಯಾರಂಟಿ.
ಅಯ್ಯ, ಬಂದ್ಬಿಟ್ಟ ದೊಡ್ಡದಾಗಿ ಮದ್ವೆ ಮಾಡ್ಕೊಳ್ಳೋಕೆ. ಹೌದು, ನನ್ನ ಮದ್ವೆ ಆಗೋಕೆ ನಿನಗೇನಿದೆ ಯೋಗ್ಯತೆ?
ನಾನೊಬ್ಬ ಗಂಡಸು ಸಾಲ್ದ?
ಓ, ನಾನ್ ಕೇಳಿದ್ದು ಏನ್ ಕೆಲ್ಸ ಮಾಡ್ತಾ ಇದೀಯಾ ಅಂತ.
C I D Eesha.
ಪತ್ತೆದಾರಿ ಪುಸ್ತಕ ಓದೋರೆಲ್ಲ ಸಿ I ಡಿನೂ ಅಲ್ಲ, ಸಿಗೆ ಕಾಯೋ ಅಲ್ಲ, C I D ಅಂತೆ.
ಏನ್ರಿ ಏನ್ರಿ ಈ ತರ ಮಾತಾಡ್ತಿದ್ರಿ? ನಿಮಗೆ ನನ್ನ ಯೋಗ್ಯತೆ ಬಗ್ಗೆ ಗೊತ್ತಾ?
ಹ್ಮ್
ನನ್ನ ಯೋಗ್ಯತೆ ತಿಳ್ಕೋಬೇಕು ಅಂದ್ರೆ ಜಸ್ಟ್ ಅಲ್ಲೋ ಕೇಳಿ. Gandhi class, middle class, balcony, ನಾನು ಯಾರು ಅಂತ ಹೇಳ್ತಾರೆ.
ಹ್ಮ್
ನಾನು ಸುಮ್ಮನೆ ನಡ್ಕೊಂಡ್ ಬರ್ತಾ ಇದ್ರೆ ಈ ಕರ್ನಾಟಕದಲ್ಲಿ all ಕೇಡಿಸ್ and rowdies full port. ನೋಡ್ರಿ, ಇದುವರೆಗೂ ನಾನು ಒಂದು ಸರಿ ಆದ್ರೂ ಅಂತ ಅಂದಿಲ್ಲ. ಅಕಸ್ಮಾತ್ ನಾನು ಏನೋ ಅನ್ಬಿಟ್ರೆ ಬೇಜಾನ್ ಕಾಗೆಗಳು ರಪ ರಪ ಅಂತ ಬಂದ್ಬಿಡುತ್ತೆ. ನನ್ಗದೆಲ್ಲ ಬೇಕಾಗಿಲ್ಲ. ನಾನು ಫ್ರೀ ಬರ್ಡ್ ತರ ಬ್ಯಾಚುಲರ್ ಆಗಿರ್ಬೇಕು ಅಂತ ಆಸೆ ಪಡ್ತಾ ಇದೀನಿ. ಅದೇನೋ ನನಗೆ ಗೊತ್ತಿಲ್ಲ, ನಿಮ್ಮನ್ನ ನೋಡಿದ ತಕ್ಷಣ love at first sight, I love you. ಕುಚ್ಚು ಕುಚ್ಚು ಹೋತಾಯಿ. ನಾವ್ ಹೇಳಿದ್ ನಿಮ್ಗಲ್ಲ, ನಿಮ್ಮ ಮೊಮ್ಮಗಳಿಗೆ. I love you.
Shut up.
ಏನೋ ಮೊಮ್ಮಗಳಿಗೆ ಕ್ಯಾಚ್ ಹಾಕಕ್ಕೆ ಹೆಲ್ಪ್ ಮಾಡ್ತಾರೆ ಅಂತ ಸೇಟು ಅಂಗಡಿನ ಸ್ವೀಟ್ ತಂದು ಕೊಟ್ರೆ ನನಗೆ ಹೆಲ್ಪ್ ಮಾಡ್ದಂಗೆ ಫುಲ್ ಹೊಗೆ ಹಾಸ್ಕೊಂಡ ಟೈಮಲ್ಲಿ ತಿಂತಾ ಕೂತಿದ್ದೀರಾ. I hate you. You are not helping me. What is this nonsense? I am going back and seeing some other ಕಾಗೆ. Give this back, give this back. ಏನು ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ತಾ ಇದ್ಯಾ ನೀನು? ಹೇಯ್, ನಾನು ಯಾರಂತ ತೋರಿಸ್ತೀನಿ. Just a minute. ಕಲ್ಲಲ್ಲಿ ಎಲ್ಲಿ ಕಲ್ಲು ಕಲ್ ತಗೊಂಡು ತಲೆ ಚೇಚ್ ಹಾಕ್ಬಿಡ್ತೀನಿ.
ಏನು ಹುಡುಕ್ತಿದ್ಯೋ? ಯಾಕೆ
ಜೋಬಲ್ ಗನ್ ಇಟ್ಕೊಂಡು ಕಲ್ಲು ಹುಡುಕ್ತಾ ಇದೀಯಾ?
ಶಂಕ್ರು, ಆ ಮೆಂಟಲ್ ಹುಡುಗಿ ಮಾತಿಗೆ ತಲೆ ಕೆಡಿಸ್ಕೋಬೇಡ.
ಅಬ್ರ ಕಡಬ್ರ.
ಮೊದಲು ಸಿ ಎಂ ನ ಕೊಲೆ ಮಾಡಕ್ ಯಾರು ಪ್ರಯತ್ನ ಪಟ್ಟು ಅನ್ನೋದನ್ನ ಕಂಡಿಡಿ. ಆಮೇಲೆ ಸ್ಟೇಟ್ಗೆ ನೀನ್ ಹೀರೋ ಆಗ್ಬಿಡ್ತೀಯ.
Hmm,
ಆಗ ಆ ಹುಡುಗಿ ಏನು, ಯಾವ ಹುಡುಗಿ ಬೇಕಾದ್ರೂ ನಿನ್ ಮದುವೆ ಆಗ್ತಾಳೆ.
very good point. Hmm, very good.
ಆದ್ರೆ ಈ ಸಿಚುಯೇಷನ್ ಪರಿಸ್ಥಿತಿನ ನೋಡಿದ್ರೆ
ಸಿಚುಯೇಷನ್ ಪರಿಸ್ಥಿತಿ ಎರಡು ಒಂದೇ ಅಲ್ವಾ?
ನನ್ಗೆ ಯಾಕೋ ಕಮಿಷನರ್ ಮೇಲೆ ಅನುಮಾನ. ಅವನ ಹಿಂದೆ ಯಾರಿರ್ಬೋದು?
ಏನಾಯ್ತು ಏನಾಯ್ತು?
ನನಗೆ ಗೊತ್ತಾಯ್ತು,
ಅಲ್ಲ, ಯಾರಿರ್ಬೋದು?
ಹುಚ್ಚ ಶಂಕ್ರು. ಆಸ್ಪತ್ರೆಯಲ್ಲಿ ಬಾಂಬ್ ಸಿಕ್ಕಿದಾಗ ಆ ಹುಚ್ಚ ಅಲ್ಲೇ ಇದ್ದ. ಸಿಎಂ ಕಾರು ಬ್ಲಾಸ್ಟ್ ಆದಾಗ ಆ ಹುಚ್ಚ ಅಲ್ಲೇ ಇದ್ದ. ಆಗಾಗ ಬಂದು ನನ್ನ ಕೆನ್ನೆಗೆ ಹೊಡಿತಿದ್ದ ಆ ಹುಚ್ಚ. ಇಷ್ಟಕ್ಕೆಲ್ಲ ಕಾರಣ ಆ ಹುಚ್ಚನೇ.
ಆ ಹುಚ್ಚಿನ ಮೇಲೆ ಡೌಟ್ ಬೀಳ್ತಾ ಇದೆಯಲ್ಲ, ನಿನಗೆ ಹುಚ್ಚಿಡ್ದಿಲ್ಲ ತಾನೇ?
ಶಂಕ್ರು, ಬಾಂಬ್ ಸಿಕ್ದಾಗ್ಲೆಲ್ಲ ಆ ಹುಚ್ಚ ಸಿಗ್ತಾ ಇದ್ದ. ನನಗನ್ಸುತ್ತೆ ಆ ಹುಚ್ಚ ನಾಟಕ ಆಡ್ತಾ ಇದ್ದಾನೆ. ಆ ಕ್ರಿಮಿನಲ್ಸ್ಗೆಲ್ಲ ಆ ಹುಚ್ಚಾನೇ ಬಾಸು. ಯಾಕೆ ಹೊಡೆದೆ ಶಂಕ್ರು?
ಇಷ್ಟೆಲ್ಲ ಗೊತ್ತಿದ್ರು ಯಾಕೆ ಸುಮ್ಮನೆ ಇದ್ದೆ? ಈಗೆಲ್ಲವನೇ ಹುಚ್ಚ. Follow me. I
ಓಡೋಗ್ತಾವ್, ಹಿಡೀರಿ ಹಿಡೀರಿ ಹಿಡೀರಿ, ಬಿಡ್ಬೇಡ, ಅವ್ನು ಹಿಡಿಬೇಕು. ಫಾಸ್ಟ್ ಆಗಿ ಬಾ, ಹೋಗು.
ಬಿಡ್ರು, ನಾವು ಹುಚ್ಚ ಅಲ್ಲ, ನಾನು ಹುಚ್ಚ ಅಲ್ಲ ಬಿಡ್ರು.
ಶಂಕ್ರು, ಇವನು ನಿಜವಾಗ್ಲೂ ಹುಚ್ಚಾನೆ ಅಲ್ವಾ?
ಏಯ್,
Stop it!
Driver,
Hello sir, मैं राजराजेश्वरी नगर में हूँ। शंकर मेरा पीछा कर रहा है साहब।
don't worry, I am with you.
मैं क्या करूं साहब? मुझे बचाओ साहब, प्लीज मुझे बचाओ साहब।
ಬಾಗೋ,
साहब उसके पास पिस्तौल है, वो मुझे मार डालेगा।
Stop it! Shoot ಮಾಡ್ಬಿಡ್ತೀನಿ, ನಿಂತ್ಕೋ. ಸ್ಟಾಪ್!
ಹೆದರ್ಕೋಬೇಡ,
मैं क्या करूं? सेव मी, सेव मी साहब, प्लीज बचाइए साहब, वो मेरा सामने है, प्लीज बचाओ साहब,
ಅವನಿನ್ ಶೂಟ್ ಮಾಡಲ್ಲ. ಓಡು ಓಡು,
ಸ್ಟಾಪ್ I say!
ನಿಲ್ಬೇಡ.
Shoot ಮಾಡ್ಬಿಡ್ತೀನಿ. Stop! I said stop!
मुझे बचाओ साहब, साहब बचाओ साहब, सेव मी साहब,
Come on, stop! I shoot you!
Definitely me, please save me साहब, मुझे बचाओ साहब, सेव मी साहब।
ಬೆಂಡ್.
ओके साहब।
ಕೊಬ್ಬು ಸರ್ ಅವನಿಗೆ ಕೊಬ್ಬು. ಒಬ್ಬನ ಗುಂಡಿಟ್ಕೊಳ್ಳೋದಕ್ಕೆ ಇವನು ಯಾರು? ಪೊಲೀಸ್ ಆಫೀಸರ? ನಾನು ಅವತ್ತೇ ಹೇಳಿದೆ ನಿನ್ ಕೈ ಗನ್ ಕೊಡೋದು ಬೇಡ ಅಂತ.
ಅಲ್ಲ ಸರ್, ನಾನ್ ಬೇಕಂತ ಸಾಯಿಸ್ಲಿಲ್ಲ, ಅದ್ ಬಂದ್.
No more arguments. ಪ್ರತಿ ಸಲಾನು ನಿನಗೆ ಸಪೋರ್ಟ್ ಮಾಡ್ಕೊಂಡು ಬಂದೆ, ಆದ್ರೆ ನೀನು ಈ ಸಲ ಮಾಡಿರೋ ದೊಡ್ಡ ತಪ್ಪು.
ಸರ್, ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಾ? ಅರೆಸ್ಟ್ ಮಾಡಿಸಿ ಇವನ್ನ.
ಗನ್ನು ಅಂದ್ರೆ ಮಕ್ಕಳಾಟ ಗನ್ನು ಅನ್ಕೊಂಡ.
ಅಲ್ಲ ಬಾವ, ಅದು ಏನ್ ಗೊತ್ತಾ
ಬಾವ ಯಾವನ್ ಬಾವ ತಗದ್ ಬಿಟ್ಟ ಅಂತಂದ್ರೆ ಬಾವ ಅಂತ ಬಾವ. ಇದು ಪೊಲೀಸ್ ಸ್ಟೇಷನ್, ನೋ ರಿಲೇಷನ್. ಅರ್ಥ ಆಯ್ತಾ ನಿಂಗೆ?
sir?
Stop this nonsense.
Okay sir, okay sir. Sir sir flask.
Fact.
ಸರಿ sir.
No no, my god, ಆ ಸತ್ತಿರೋ ಕ್ರಿಮಿನಲ್ಸ್ ತಲೆಗೆ ಡೆಲ್ಲಿ ಗೌರ್ಮೆಂಟ್ ಐದು ಲಕ್ಷ ರೂಪಾಯಿ ಅನೌನ್ಸ್ ಮಾಡಿದೆ.
ಐದು ಲಕ್ಷ?
ಐದು ಲಕ್ಷ ನಿನಗೆ ಸಿಗುತ್ತೆ.
ಸರ್ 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 ಅದು ಐದು ಲಕ್ಷ ಅಲ್ಲ ಸರ್, ಐದು ವರ್ಷ ಸಜೆ ಅಂತಿರುತ್ತೆ ನೋಡಿ sir.
No no Shankar, congratulation.
Thank you very much sir. Sir thank you.
Thank you.
Sir sir ಒಂದ್ ನಿಮಿಷ ಸರ್. ಬೊಮ್ಮೈದ ಐದು ಲಕ್ಷ, ಬೊಮ್ಮೈದ ಐದು ಲಕ್ಷ, ಬೊಮ್ಮೈದ ಐದು ಲಕ್ಷ, ಬೊಮ್ಮೈದ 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 ಬೊಮ್ಮೈದ.
ಯಾರು ಬಾಮೈದ?
ಆವಾಗ್ಲೂ ಹೇಳಿದ್ ಇನ್ನು ಮನ್ಸಲ್ಲಿ ಇಟ್ಕೊಂಡಿದ್ಯಾ? ಹೋಗಪ್ಪ ನೀನು. ಈಗ ನಿಮ್ ಭಾವನ್ ನಿಮ್ ಭಾವನಿಗೆ ವರದಕ್ಷಿಣೆ ಅಂತ ಏನೇನು ಕೊಟ್ಟಿಲ್ಲ. ಈ ಐದು ಲಕ್ಷದಲ್ಲಿ ಅರ್ಧ ಕೊಟ್ಬಿಡ ನಂಗೆ.
ಅರ್ಧ ಅಲ್ಲ, ಒಂದು ಪೈಸಾನು ಕೊಡೋದಿಲ್ಲ.
ಒಂದು ಪೈಸಾ ನನಗ್ಯಾಕೆ? ಒಂದ್ ಪೈಸಾ ನೀನ್ ಇಟ್ಕೊಂಡು ಮಿಕ್ಕಿದಲ್ಲ ನಂಗೆ ಕೊಟ್ಬಿಡಪ್ಪ.
ಸರಿ, ನಾನು ಹೇಳ್ದಂಗೆ ಕೇಳಿದ್ರೆ ಎಲ್ಲಾ ದುಡ್ಡು ನಿನಗೆ ಕೊಟ್ಬಿಡ್ತೀನಿ.
ಎಲ್ಲ ಕೊಟ್ಬಿಡ್ತೀಯಾ?
ಹಾ,
ನಾನು ಏನ್ ಮಾಡ್ಬೇಕೇಳೋ? ಯಾರ್ ತಲೆ ತೆಗಿಬೇಕೇಳೋ?
ಶೂಟ್.
ಬೊಮ್ಮೈದ.
ಏಯ್, ಯಾವನ ಬಾಮೈದ?
ಶಂಕರ್, ರೀ ಶಂಕರ್,
ಅದ ಯಾರೋ ಕೂಗ್ದಂಗ ಆಯ್ತಲ್ಲ. ಅಬ್ಬ, ನೀವಾ? ಏನ್ ಮೇಡಮ್ ಇದ್ದಕ್ಕಿದ್ದಂಗೆ ಇಲ್ಲಿ ಪ್ರತ್ಯಕ್ಷ ಆಗ್ಬಿಟ್ರಿ?
ನೀವ್ ಸಾಯಿಸಿದ ವ್ಯಕ್ತಿ ನಮ್ಮನೇಲಿ ಪೇಯಿಂಗ್ ಗೆಸ್ಟ್ ಆಗಿದ್ದ.
ಹೌದಾ?
ಹಾ ಹಾ, ಅವನ್ ಜೊತೆ ಇನ್ನೂ ಇಬ್ಬರಿದ್ರು, ಅವ್ರೀಗ ಕಾಣ್ತಾನೆ ಇಲ್ಲ.
ನಿಮ್ಮನೇಲಿದ್ನ?
ಅದಕ್ಕೆ ಅವಾಗ್ಲೇ ಹೋಗಿ ಕಮಿಷನರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಎಂತ ತಪ್ಪು ಮಾಡ್ಬಿಟ್ಟೆ ನೀನು.
ಯಾಕ್ ಶಂಕರ್, ಏನ್ ತಪ್ಪು?
ಅಯ್ಯೋ ಹೇಳ್ತೀನಿ ಹತ್ಕೋ, ಏನ್ ತಪ್ಪು ಅಂತ ಕತೆ ಕೇಳ್ತಾ ಇದ್ಯಾ? ಯಾವತ್ತು ಅಪರಿಚಿತರನ್ನ ಮನೆಗೆ ಸೇರಿಸಬಾರ್ದು.
ಏನಾಯ್ತು ಶಂಕರ್?
ಅರೆ हमको कुछ भी मालूम नहीं, क्या होगा
हमको छोड़ दो, हम कुछ भी नहीं किया है,
ಮೊದಲು ಗಾಡಿ ಹತ್ಸಿ, ಹತ್ತಿಸ್ರ ಒಳಗೆ.
साहब पुलिस साहब।
छोड़ दो।
ಯಾಕೆ ಇಷ್ಟೊಂದ್ ಜನ? ಏನಾಯ್ತು?
हे भगवान, हमें छोड़ दो।
ದಾದಾ, ದಾದಿಮಾ, ಇನ್ಸ್ಪೆಕ್ಟರ್, ಅವ್ರದ್ದೇನು ತಪ್ಪಿಲ್ಲ, ಪ್ಲೀಸ್, ಅವ್ರೇನು ತಪ್ಪಿಲ್ಲ, ಅವ್ರನ್ನ ಬಿಟ್ಬಿಡಿ, ಬಿಟ್ಬಿಡಿ ಪ್ಲೀಸ್.
ಏಯ್, ಹ್ಮ್,
ಏನು ಮಾಡಲ್ಲ, ಏನು ಮಾಡಲ್ಲ.
ಏಯ್, ಅವ್ರನ್ ಬಿಡ್ರೋ.
ಇವಳನ್ನ ಎಳ್ಕೊಂಡು ಹೋಗಿ.
ಹ್ಮ್,
ಶಂಕರ್
ಆಫೀಸರ್, ಏನ್ ಮಾಡ್ತಾ ಇದ್ರಿ? ಅವಳು ಇನ್ನೋಸೆಂಟು.
ಪ್ಲೀಸ್ ಬಿಡಿ ನನ್ನ, ಬಿಡಿ.
ಏಯ್ ಏಯ್, ಯಾರೋ ನೀನು? ಅವಳ ಮೇಲೆ ಅಷ್ಟೊಂದು ಕರುಣೆ ತೋರಿಸ್ತಾ ಇದೀಯಾ? ಲವ್ವಾ? ಅವಳು ಏನ್ ಮಾಡಿದಾಳೆ ಗೊತ್ತಾ? ಟೆರರಿಸ್ಟ್ಗೆ ಆಶ್ರಯ ಕೊಟ್ಟಿದ್ದಾಳೆ. ನಾನ್ ಬೇಲಬಲ್ ಅಫೆನ್ಸ್. ಜಾಮೀನು ಜಾಮೀನು ಕೂಡ ಸಿಗಲ್ಲ.
ದಾದಾ, ದಾದಿ, ಪ್ಲೀಸ್ ಮೇರಿ ಬಾತ್ ತೋ ಸುನೋ.
ನಿನ್ ಹಾರ್ಟ್ನ ಸೇಫ್ ಆಗಿ ಸೆಲ್ಲರ್ ಇಟ್ಟಿರ್ತೀನಿ, ತಾಕತ್ತಿದ್ರೆ ಬಂದ್ ಬಿಡಿಸ್ಕೊಂಡು ಹೋಗು.
ಶಂಕರ್, ಶಂಕರ್, ಬಿಡಿ ನನ್ನ.